ಗೊರವನಹಳ್ಳಿಯ ಕ್ಷೇತ್ರದ ಲಕ್ಷ್ಮಿ, ಕೆರೆಯಿಂದೆದ್ದು ಬಂದ ಲಕ್ಷ್ಮಿ, ಶ್ರೀಹರಿ ಭಾಮಿನಿ ಶ್ರೀ ಮಹಾಲಕ್ಷ್ಮಿ.
ಬೆಂಗಳೂರಿನ ಮೂಡಲಪಾಳ್ಯ ಸಂಜೀವಿನಿ ನಗರದಲ್ಲಿ ಅಖಿಲ ಕರ್ನಾಟಕ ಹಿತರಕ್ಷಣಾ ಸೇನೆ ವತಿಯಿಂದ ಶ್ರೀ ಲಕ್ಷ್ಮೀ ದೇವಿ ಉತ್ಸವ ಹಾಗೂ 69ನೇ ಕರ್ನಾಟಕ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕೇಂದ್ರ ಸಚಿವರಾದ ವಿ ಸೋಮಣ್ಣರವರು, ಮಾಜಿ ನಗರ ಪಾಲಿಕೆ ಸದಸ್ಯರಾದ ದಾಸೇಗೌಡರು ಆಗಮಿಸಿ ಗೊರವನಹಳ್ಳಿ ಲಕ್ಷ್ಮಿಯ ಆಶೀರ್ವಾದವನ್ನು ಪಡೆದರು. ಅಖಿಲ ಕರ್ನಾಟಕ ಹಿತರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾದ ಸಾಮ್ರಾಟ್ ಮಂಜೂರವರ ನೇತೃತ್ವದಲ್ಲಿ ಕಾರ್ಯಕ್ರಮ ಜರುಗಿದ್ದು, 3 ದಿನಗಳ ಕಾರ್ಯಕ್ರಮ ಇದಾಗಿದೆ. ದೀಪೋತ್ಸವ, 5,000ಕ್ಕೂ ಹೆಚ್ಚು ಜನರಿಗೆ ಅನ್ನದಾಸೋಹ, ಸಂಗೀತ ವಾದ್ಯಗೋಷ್ಠಿ ಹಾಗೂ ಮಹಾಲಕ್ಷ್ಮೀ ದೇವಿಯನ್ನು ಬೆಳ್ಳಿ ರಥದಲ್ಲಿ ಮೆರವಣಿಗೆ ಮಾಡುವುದರ ಮೂಲಕ ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ನಡೆಸುತ್ತಿದ್ದಾರೆ.
ಗೊರವನಹಳ್ಳಿಯ ಕ್ಷೇತ್ರದ ಲಕ್ಷ್ಮಿ, ಕೆರೆಯಿಂದೆದ್ದು ಬಂದ ಲಕ್ಷ್ಮಿ, ಶ್ರೀಹರಿ ಭಾಮಿನಿ ಶ್ರೀ ಮಹಾಲಕ್ಷ್ಮಿ.
ಶ್ರೀ ಮಹಾಲಕ್ಷ್ಮೀ ನಮೋ ನಮೋ.
ಗೊರವನಹಳ್ಳಿಯ ಕ್ಷೇತ್ರದ ಲಕ್ಷ್ಮಿ, ಕೆರೆಯಿಂದೆದ್ದು ಬಂದ ಲಕ್ಷ್ಮಿ, ಶ್ರೀಹರಿ ಭಾಮಿನಿ ಶ್ರೀ ಮಹಾಲಕ್ಷ್ಮಿ.
ಶ್ರೀ ಮಹಾಲಕ್ಷ್ಮೀ ನಮೋ ನಮೋ.
ಜಯಮಂಗಳಿಯ ತೀರದ ಗೃಹಳೆ, ಭಾಗ್ಯವ ನೀಡುವ ವರದ ಕರಡೆ, ಅರಿಶಿನ ಕುಂಕುಮ ಶೋಭಿತೆ ಲಕ್ಷ್ಮಿ.
ಶ್ರೀ ಮಹಾಲಕ್ಷ್ಮೀ ನಮೋ ನಮೋ.
ಜಯಮಂಗಳಿಯ ತೀರದ
ಈ ಕಾರ್ಯಕ್ರಮ ಇದು 9ನೇ ವರ್ಷ ಅಖಿಲ ಕರ್ನಾಟಕ ಹಿತರಕ್ಷಣಾ ಸೇನೆ ಸಂಘದ ವತಿಯಿಂದ ಇದು 9ನೇ ವರ್ಷ ಮಾಡ್ತಾ ಇರುವಂತಹ ಈ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಒಂದು ಕಾರ್ಯಕ್ರಮ ಮಾಡಿದ್ವಿ. 15ನೇ ತಾರೀಕು ಬೆಳಗ್ಗೆನೆ ಧ್ವಜಾರೋಹಣ, ಏನಿಲ್ಲಿ ಗ್ರಾಮಸ್ಥರು ಹೆಣ್ಮಕ್ಳು ಮತ್ತೆ ಸ್ಕೂಲ್ ಮಕ್ಕಳನ್ನ ಕರ್ಕೊಂಡ್ಬಂದು ಒಂದು ಒಳ್ಳೆ ಒಂದು ಕಲಾತಂಡಗಳೊಂದಿಗೆ ಒಂದು ಧ್ವಜಾರೋಹಣ ಮಾಡಿದ್ವಿ. ತದನಂತರ ನಿನ್ನೆ ಸಾಯಂಕಾಲ ಹುಣ್ಣಿಮೆ ಇರೋದ್ರಿಂದ ಕಾರ್ತಿಕ ಹುಣ್ಣಿಮೆ ಒಂದು ದೀಪಗಳನ್ನ ಹಚ್ಚಬೇಕು ಅಂತೇಳಿ ಸಾವಿರಾರು ದೀಪಗಳನ್ನ ತಂದು ಇಲ್ಲಿ ಗ್ರಾಮಸ್ಥರಲ್ಲಿ ಎಲ್ಲ ಹೆಣ್ಮಕ್ಳ ಕೈಲಿ ದೀಪ ಹಚ್ಚುವಂತ ಕೆಲಸ ಒಳ್ಳೆ ಶುಭವಾಗ್ಲಿ ಅಂತೇಳಿ ಅವ್ರ ಕೈಲಿ ಅದೊಂದು ಮಾಡಿಸಿದ್ವಿ. ಆಮೇಲೆ ಇವತ್ತು ಶನಿವಾರ 16ನೇ ತಾರೀಕು ಬೆಳಿಗ್ಗೆ ಮಹಾಮಂಗಳಾರತಿ ಮತ್ತೆ ಮಧ್ಯಾಹ್ನ ಸರಿಸುಮಾರು ಒಂದು 3,000ರಿಂದ 4,000 ಜನಕ್ಕೆ ಒಂದು ಅನ್ನದಾನವನ್ನ ಏರ್ಪಾಡು ಮಾಡಿದ್ವಿ. ನಡೀತಾ ಇದೆ, ಬಹಳ ಚೆನ್ನಾಗಿ ನಡೀತಾ ಇದೆ. 4 ಗಂಟೆಗೆ ನಮ್ಮ ಪ್ರೀತಿಯ ಸನ್ಮಾನ್ಯ ಸಚಿವರಾದಂತ ವಿ ಸೋಮಣ್ಣನವರು, ಸೆಂಟ್ರಲ್ ಮಿನಿಸ್ಟರ್ ಆದಂತ ಅವರು ಕೂಡ ಈಗ ತಾನೇ ಕರೆ ಮಾಡಿದ್ರು. ಈಗ ನಾನು ಬರ್ತೀನಪ್ಪ, ನಿನಗೆ 5 ಗಂಟೆಗೆ ಇಲ್ಲಿ ಬರ್ತೀನಿ ಅಂತ ಹೇಳಿದ್ರು. ತುಂಬಾ ಸಂತೋಷ. ಹಾಗಾಗಿ ಸಂಜೆನೂ ಕೂಡ ಒಂದು ಮನರಂಜನೆ ಕಾರ್ಯಕ್ರಮ, ಆರ್ಕೆಸ್ಟ್ರಾ ಇರ್ತದೆ, ಮತ್ತೆ ಕಲಾ ತಂಡಗಳೊಂದಿಗೆ ಒಂದು ನೃತ್ಯ ಒಂದು ಕಾರ್ಯಕ್ರಮ ಇದೆ. ಮತ್ತೆ ಗಣ್ಯರಿಗೆ, ಗಣ್ಯರು ಅಂದ್ರೆ ನಮ್ಮ ಹತ್ರ ಗಣ್ಯರು ಅಂತ ಏನಂದ್ರೆ ಸಮಾಜ ಸೇವೆ ಮಾಡುವಂತವ್ರೆ ಗಣ್ಯರು. ಸರ್ಕಾರಿ ಅಧಿಕಾರಿಗಳು, ಕೆಲವು ಉನ್ನತ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಿರುವಂತಹ ಕೆಲವು ACPಗಳಾಗ್ಬೋದು, ಇನ್ಸ್ಪೆಕ್ಟರ್ಗಳಾಗ್ಬೋದು, ಇಂಥವ್ರಿಗೆ ಒಂದು ಸನ್ಮಾನ ಮಾಡುವಂಥದ್ದು ಕರ್ನಾಟಕ ಸೇವಾರತ್ನ ಪ್ರಶಸ್ತಿ ಕೊಡುವಂಥದ್ದು ಒಂದು ಕಾರ್ಯಕ್ರಮ ಇದೆ. ಅದರಲ್ಲಿ ಮತ್ತೆ ಒಂದು ಲಾಯರ್ಗಳು, ಕೆಲವು ಉತ್ತಮವಾದಂತಹ ಸೇವೆ ಸಲ್ಲಿಸಿರುವಂತಹ ಲಾಯರ್ಗಳು, ಅವ್ರಿಗೂ ಕೂಡ ನಾವು ಇನ್ವಿಟೇಷನ್ ಕೊಟ್ಟಿದ್ದೀವಿ. ನರಸಿಂಹರಾಜು ಅಂತೇಳಿ ಖ್ಯಾತ ವಕೀಲರು, ಅವ್ರಿಗೂ ಒಂದು ಗೌರವವನ್ನ ಕೊಡುವಂತ ಕೆಲಸ ಮಾಡ್ತಾ ಇದ್ವಿ. ಪೊಲೀಸ್ ಇಲಾಖೆಯಿಂದ ನಮ್ಗೆ ಯಾರು ಉತ್ತಮವಾದಂತ ಕೆಲಸ ಮಾಡ್ತಿದ್ದಾರೆ ಅಂತೇಳಿ ಅವ್ರನ್ನ ನಾವು ಅವ್ರ ಬಗ್ಗೆ ತಿಳ್ಕೊಂಡಾಗ ಜಯನಗರ ಈಗ ಇರುವಂತಹ ACP Narayana ಸ್ವಾಮಿ ಅವ್ರನ್ನು ಕೂಡ ದಯಮಾಡಿ ಅವ್ರು ಬರಲ್ಲ ಅಂತ ಹೇಳಿದ್ರು. ಈ ಕಾರ್ಯಕ್ರಮ ನಾವು ಬರೋದಿಲ್ಲ ಅಂತಂದ್ರು. ನಾವು ಅವ್ರನ್ನೆಲ್ಲರೂ ಸೇರಿ ನಮ್ಮ ತಂಡದವರು ಬಲವಂತವಾಗಿ ತಾವು ಬರ್ಲೇಬೇಕು ಸರ್, ಬಂದು ನೀವು ಯಾವ ರಾಜಕೀಯದ ಇದೇನಿಲ್ಲ, ನಮ್ಮ ಪ್ರೀತಿಯಿಂದ ತಮ್ಗೆ ಸನ್ಮಾನ ಮಾಡ್ತೀನಿ ಅಂತ ಹೇಳಿದ್ವಿ. ಅದೇ ರೀತಿ ತಿಲಕ್ ನಗರ ಇನ್ಸ್ಪೆಕ್ಟರ್ ವಿಶ್ವನಾಥ್ ಅಂತೇಳಿ, ಕೆ ವಿಶ್ವನಾಥ್ ಅವರು ಹಲವಾರು ಸಾಮಾಜಿಕ ಸೇವೆಗಳನ್ನ ಮಾಡಿದ್ದಾರೆ. ಅವರು ಕೂಡ ಒಂದು ಸನ್ಮಾನ ಮಾಡುವಂತ ಕೆಲಸ ಮತ್ತೆ ಅವ್ರಿಗೆ ಗೌರವ ಕೊಡುವಂತ ಕೆಲಸ ಮಾಡ್ತಾ ಇದ್ವಿ. ಅದೇ ರೀತಿ ಈಗ ತಿರುಪತಿ ತಿರುಮಲ ಟೆಂಪಲ್ ಏನು ನಿರ್ದೇಶಕ ಆಗಿದ್ರು ನರೇಶ್ ಕುಮಾರ್ ಅಂತೇಳಿ, ಅವರು ಕೂಡ ಒಂದು ಸನ್ಮಾನ ಮಾಡಿ ಅಂತ. ಆಮೇಲೆ ಕವಿಗಳಿಗೆ, ಹಿರಿಯರಿಗೆ, ಆಮೇಲೆ ಕನ್ನಡ ಪರ ಸಂಘಟನೆ ಯಾರು ಒಂದು ಉತ್ತಮವಾದಂತ ಕೆಲಸ ಮಾಡ್ತಾ ಸಮಾಜಕ್ಕೆ ಮತ್ತೆ ನಮ್ಮ ಕನ್ನಡವನ್ನ ಬೆಳೆಸುವಂತ ಕೆಲಸ ಮಾಡ್ತಾ ಅಂತವ್ರನ್ನ ಕರ್ಕೊಂಡ್ಬಂದು ನಾವು ಒಂದು ಸನ್ಮಾನ ಮಾಡುವಂತ ಕೆಲಸ ಇಂದು ಸಂಜೆ ಕೂಡ ಇಟ್ಕೊಂಡಿದ್ದೀವಿ.
ಸರ್, ಜನಕ್ಕೆ ತುಂಬಾ ಚೆನ್ನಾಗಿ ಅನ್ಸಿದೆ ಈ ಥೀಮ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ಥೀಮು ತುಂಬಾ ತುಂಬಾ ಅದ್ಭುತವಾಗಿದೆ ಇವತ್ತು. ಯಾಕೆಂದ್ರೆ ಬಹಳ ಚೆನ್ನಾಗಿದೆ. ಈ ಸಲ ಏನಾಯ್ತು ಅಂದ್ರೆ ಮಂಟಪನೂ ಕೂಡ ಬಹಳ ಚೆನ್ನಾಗಿದೆ. ಆಮೇಲೆ ನಿನ್ನೆ ಏನಾಯ್ತು ಅಂದ್ರೆ ಈ ನಮ್ಮ ದೀಪೋತ್ಸವ ಮಾಡಿದ್ವಲ್ಲ, ಬಹಳ ಖುಷಿ ಆಯ್ತು ಎಲ್ಲರಿಗೂ. ದೀಪೋತ್ಸವ ಮಾಡಿರುವಂಥದ್ದು ಬಹಳ ಹೆಣ್ಮಕ್ಳಿಗೆ ತುಂಬಾ ಖುಷಿ ತಂತು. ಎಲ್ಲ ನಮ್ಮ ಗ್ರಾಮಸ್ಥರಿಗೋಸ್ಕರನೇ ಇದು ಮಾಡಿದ್ದು. ಎಲ್ಲ ನಮ್ಮ ಗ್ರಾಮದ ಎಲ್ಲರೂ ಕನ್ನಡಿಗರು ಚೆನ್ನಾಗಿರ್ಬೇಕು, ಎಲ್ಲರೂ ಖುಷಿಯಾಗಿರ್ಬೇಕು ಅಂತೇಳಿ ಈ ಕಾರ್ಯಕ್ರಮನ ಮಾಡಿದ್ದೀವಿ.